ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರಿಂದ ಭರ್ಜರಿ ಪ್ರಚಾರ. ಶಾಸಕರ ಪುತ್ರಿ ಸಹೋದರನಿಂದ ಭರ್ಜರಿ ಪ್ರಚಾರ. ಮೂರನೇ ಬಾರಿಗೆ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರನ್ನು ಗೆಲ್ಲಿಸಿ ಚಿಂತಾಮಣಿ ತಾಲೂಕಿನಲ್ಲಿ ಚುನಾವಣಾ ಪ್ರಚಾರದ ಕಾವು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದ್ದು, ಎಲ್ಲೆಡೆ ಅಬ್ಬರದ ಪ್ರಚಾರ ನಡೆಯುತ್ತಿದೆ. ಅಭ್ಯರ್ಥಿಗಳು ಪ್ರಚಾರ ನಡೆಸುತ್ತಿರುವುದಲ್ಲದೆ ಅವರ ಕುಟುಂಬಸ್ಥರು ಸಹ ಫೀಲ್ಡ್ಗಿಳಿದಿದ್ದು ಭರ್ಜರಿ ಪ್ರಚಾರ ನಡೆಸುತ್ತಿದ್ದಾರೆ. ಇಂದು ತಾಲೂಕಿನ ಶೆಟ್ಟಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಸೇರಿದ ವಿವಿಧ ಗ್ರಾಮಗಳಿಗೆ ಭೇಟಿ ನೀಡಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮತಯಾಚಿಸಿದ್ದಾರೆ. ಹಾಗೆಯೇ ನಗರದ ಕನಂಪಲ್ಲಿ, ಪ್ರಭಾಕರ್ ಬಡಾವಣೆ, ಮಾಳಪಲ್ಲಿಯಲ್ಲಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ಸಹೋದರರಾದ ಕೇಶವ್ ರೆಡ್ಡಿ, ಪುತ್ರಿ ಕೀರ್ತಿ ರೆಡ್ಡಿ ಸೇರಿದಂತೆ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಮನೆ ಮನೆಗೆ ತೆರಳಿ ಜಾತ್ಯತೀತ ಜನತಾದಳದ ಪ್ರಣಾಳಿಕೆಯ ಕರಪತ್ರಗಳನ್ನು ಹಂಚಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ಪರವಾಗಿ ಮತಯಾಚಿಸಿದ್ದಾರೆ. ಈ ವೇಳೆ ಮಾತನಾಡಿದ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರ ಸಹೋದರ ಕೇಶವ್ ರೆಡ್ಡಿ, ಎರಡು ಬಾರಿ ಕ್ಷೇತ್ರದ ಶಾಸಕರಾಗಿರುವಂತಹ ಕೃಷ್ಣಾರೆಡ್ಡಿ ಅವರಿಗೆ ಮೂರನೇ ಬಾರಿಗೆ ಬಹುಮತದಿಂದ ಗೆಲ್ಲಿಸಿ ಅಭಿವೃದ್ಧಿಗೆ ಸಹಕರಿಸಬೇಕೆಂದು ಕೋರಿದರು. ಈ ಸಂದರ್ಭದಲ್ಲಿ ಸುರೇಂದ್ರ ರೆಡ್ಡಿ, ಬಾಬು ರೆಡ್ಡಿ, ಆಯಿಷಾ ಸುಲ್ತಾನ, ಮಂಜುನಾಥ್ ರೆಡ್ಡಿ, ವೆಂಕಟರೆಡ್ಡಿ, ಕದಂಪಲ್ಲಿ ಸೀನಾ, ಶ್ರೀನಿವಾಸ್, ಜೆಕೆ ನಯಾಜ್, ಎಸ್ಪಿ ಅನ್ವರ್, ಯಶೋದಮ್ಮ, ಪದ್ಮ, ಮಂಜುಳಾ, ಚಂದ್ರಶೇಖರ್ ಸೇರಿದಂತೆ ಮತ್ತಿತರರಿದ್ದರು.
ಅಕ್ಕ ಅಕ್ಕ ಅಕ್ಕ.
వాళ్ళ అన్న కూతురు.
ನಂಬರ್ ಒನ್.
ಇರಿ ಇರಿ ಅಕ್ಕ, ಅವ್ರು ಮಾತಾಡ್ತಾ ಇದ್ದಾರೆ, ಇರಿ ಒಂದ್ ನಿಮಿಷ. ಏ ಅಲ್ಲ, ಇರಿ, ಇವಾಗ ಮಾತಾಡಿ, ಅವ್ರು ಮಾತಾಡಿ. ಆ, ಇವಾಗ ಹೇಳಿ.
ಕಳೆದ ಹತ್ತು ವರ್ಷಗಳಿಂದ ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲಿ ಚೆನ್ನಾಗಿ ಕಾರ್ಯಕ್ರಮ ಮಾಡಿಕೊಂಡು ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಜನಗಳು ವಿಶ್ವಾಸ ನಮಗೆ ಇದೆ, ಅವರೇ ಗೆಲ್ಲಿಸ್ಬೇಕು ಎಲ್ಲ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಮಗೆ ವಿಶ್ವಾಸ ಇದೆ ಗೆಲ್ತಾರೆ ಅಂತ. ಸುಮಾರು ಇಪ್ಪತ್ತು ಸಾವಿರ ಅಂತರಗಳಿಂದ ನಾವು ಗೆಲ್ತೀವಿ ಅಂತ ನಮ್ಗೆ ವಿಶ್ವಾಸ ಇದೆ.
ಬೆಳಗ್ಗೆ ಪ್ರಭಾಕರ್ ಲೇಔಟ್ ಎಂಟನೇ ವಾರ್ಡು ಏಳು ಕನಂಪಲ್ಲಿ ಮಾಡಿ. ಯಾಕಂದರೆ ಕನಂಪಲ್ಲಿಯಲ್ಲಿ ಇಷ್ಟು ದಿನಗಳಂದ್ರೆ ಸೊ ಏನು ಇವತ್ತು ರೆಸ್ಪಾನ್ಸ್ ಇದೆ, ಸುಮಾರು ಎಲ್ಲ ಜನ ಬಂದು ರೆಸ್ಪಾನ್ಸ್ ಸಿಕ್ಕಾಪಟ್ಟೆ ಒಳ್ಳೆ ರೆಸ್ಪಾನ್ಸ್ ಇದೆ. ನಮ್ಮ ನಮ್ದು ಏನಂದ್ರೆ ನಮ್ಮ ಅನಿಸಿಕೆ ಪ್ರಕಾರ ಹತ್ತರಿಂದ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಒಳಗಡೆ ಲೀಡಿಂದ ಗೆಲ್ತಾರೆ ಅಂತ ವಿಶ್ವಾಸ ಇದೆ. ಸೊ ಅದಕ್ಕಿನ್ನ ಇದೇ ಥರ ಮುಂದುವರಿತದೆ.
ತುಂಬ ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ ಜನದಿಂದ. ನನಗೆ ತುಂಬ ಕಾನ್ಫಿಡೆನ್ಸ್ ಇದೆ. ತಂದೆಗೋಸ್ಕರ ಮಾಡ್ತಾ ಇದ್ದೀನಿ ಅನ್ನೋ ತುಂಬ ಒಳ್ಳೆ ಫೀಲಿಂಗು ಇದೆ. ಯಾಕಂದರೆ ಹತ್ತು ವರ್ಷ ನಾವೇನು ಅಭಿವೃದ್ಧಿ ನೋಡಿದ್ದೀವಿ, ಅದೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತ ನನಗೆ ವಿಶ್ವಾಸ ಇದೆ. ಚಿಂತಾಮಣಿ ಜನಕ್ಕೆ ಮೇಲೆ ನನಗೆ ಅದೇ ವಿಶ್ವಾಸ ಇದೆ. ಈ ಈ ಬಾರಿ ಕೂಡ ನಮ್ಮ ತಂದೆಗೆ ಗೆಲ್ಸ್ಕೊಡ್ತಾರೆ ಅಂತ ನನಗೆ ಕಾನ್ಫಿಡೆನ್ಸ್ ಇದೆ. ಅಭಿವೃದ್ಧಿ ಏನು ನೋಡಿದ್ದೀರಾ, ಏನು ನಿಮ್ಗೆ ಏನು ನಿಮ್ಮ ಕೆಲಸ ಆಗಿಲ್ವೋ ಅನಿಸುತ್ತೋ ನಿಮಗೆ, ಏನು ಅವೆಲ್ಲ ಮಾಡಿಕೊಡ್ತೀವಿ. ಸೊ ಆ ಕಾನ್ಫಿಡೆನ್ಸ್ ನಾನು ಕೊಡಬೇಕು ಅಂತ ಬಯಸ್ತೀನಿ ಅಷ್ಟೇ.
ಹತ್ತು ವರ್ಷಗಳಿಂದ ಮನೆ ಮಗನಾಗಿ ದುಡ್ದಿದ್ದಾರೆ. ಮುನ್ನೂರ ಅರವತ್ತೈದು ದಿನದಲ್ಲಿ ವಾರದಲ್ಲಿ ಎರಡು ದಿನ ಬೆಂಗಳೂರಿಗೆ ಹೋಗಿ ಬರ್ತಾರೆ, ಸೆಷನ್ ಇದ್ರೆ ಹೋಗಿ ಬರ್ತಾರೆ, ಮೀಟಿಂಗ್ಸ್ ಇದ್ರೆ ಅಷ್ಟೇ. ಬಾಕಿ ದಿನಗಳಲ್ಲೆಲ್ಲ ಚಿಂತಾಮಣಿಯಲ್ಲೇ ಇರ್ತಾರೆ. ಮನೆ ಮಗನಾಗಿ, ಮನೆ ಸೇವಕನಾಗಿ, ನಮ್ಮ ಅಣ್ಣ ತಮ್ಮನ ಥರ ಸೇವೆ ಮಾಡ್ತಾ ಇದ್ದಾರೆ ನಮ್ಮದು. ಅವರೇ ಇರ್ಲಿಕ್ಕೆ ನಾವು ಬಯಸ್ತೀವಿ. ಅದಕ್ಕೋಸ್ಕರ ಎಲ್ಲರೂ ನಮಗೆ ಪಾಸಿಟಿವ್ ಆಗಿ ನಮ್ಗೆ ವೋಟ್ ಮಾಡ್ತಾರೆ ಅಂತ ನಮಗೆ ನಂಬಿಕೆ ಇದೆ. ಇಪ್ಪತ್ತು ಸಾವಿರ ಅಂತರಗಳಿಂದ ಗೆದ್ದೆ ಗೆಲ್ತೀವಿ.